ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಬಿಗ್ ಬಾಸ್ ಸೀಸನ್ 12 ನೀವೆಲ್ಲ ನೋಡ್ತಾ ಇದ್ದೀರಿ. ಆರಂಭದಲ್ಲೇ ಒಂದು ದೊಡ್ಡ ವಿಘ್ನವೇ ಎದುರಾಗಿದೆ. ಯಾಕಂದರೆ ಎದುರಾಗಿರುವಂಥ ವಿಘ್ನ ಸಾಮಾನ್ಯವಾದ್ದಲ್ಲ. ಮೇಲ್ನೋಟಕ್ಕೆ ಇದೇನು ಮಹಾ ಅನಿಸುತ್ತೆ, ಆದರೆ ಅದರ ಪವರ್ ಏನು ಅಂತ ತಿಳಿದವ್ರಿಗೆ ಮಾತ್ರ ಗೊತ್ತು. ಯಾಕಂದರೆ ಇದು ಯಾವುದೋ ಸಂಘಟನೆಯೋ ಮತ್ತೊಬ್ಬರೋ ನೋಟಿಸ್ ಕೊಟ್ಟಿದ್ದಾಗಿದ್ದಿದ್ರೆ ಯಾರು ಕೇರ್ ಮಾಡ್ತಾ ಇರಲಿಲ್ಲ. ಆದರೆ ಈಗ ನೋಟಿಸ್ ಕೊಟ್ಟಿರುವಂಥ ಮಂಡಳಿ ಇದೆಯಲ್ಲ, ಅದಕ್ಕೆ ಅದರದೇ ಆದಂಥ ಸ್ವಾಯತ್ತತೆ ಇದೆ. ಹಾಗೂ ಅದರ ಅಧ್ಯಕ್ಷರ ಆಯ್ಕೆ ಕೂಡ ಸಾಮಾನ್ಯ ಅಲ್ಲ. ಎಂತೆಂಥವ್ರನ್ನೋ ಕೋರ್ಟ್ ರಿಜೆಕ್ಟ್ ಮಾಡಿಬಿಟ್ಟಿದೆ, ಅಂಥದ್ದೆಲ್ಲ ಆಗಿದೆ. ಹಾಗಿರುವಾಗ ಅಂತಹ ಪವರ್ಫುಲ್ ಬೋರ್ಡ್ ಈಗ ಬಿಗ್ ಬಾಸ್ ಶೋಗೆ ವಿಘ್ನವನ್ನು ತಂದಿಟ್ಟಿದೆ. ಹಾಗಾದರೆ ಬಿಗ್ ಬಾಸ್ ಶೋನಲ್ಲಿ ಆದಂಥ ಎಡವಟ್ಟೇನು? ಅರೆ, ಈಗಿನ್ನೂ ಆರಂಭ ಆಗ್ತಾ ಇದೆ, ಇನ್ನೂ ಅಂಥ ಕಾಂಟ್ರವರ್ಸಿ ಅನ್ನುವಂಥದ್ದು ಬಹಳ ದೊಡ್ಡ ಮಟ್ಟದಲ್ಲಿ ಏನು ಶುರುನೇ ಆಗಿಲ್ಲ. ಏನಾಯಿತು ಹಾಗಾದರೆ? ಅದರಲ್ಲೂ ಕೂಡ ಬಿಗ್ ಬಾಸ್ ಶೋನೇ ಸ್ಟಾಪ್ ಆಗುವಂಥದ್ದು ಏನಾಗಿದೆ? ಎಸ್, ಆ ಡೀಟೇಲ್ಸ್ನ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ನೋಡಿ, ಬಿಗ್ ಬಾಸ್ ಶೋ ಶುರುವಾಗಿ ಕೆಲವು ದಿನಗಳಾಗಿದೆ. ಇದು ಇನ್ಫ್ಯಾಕ್ಟ್ ಬಿಗ್ ಬಾಸ್ ಒಳಗೆ ನೀವೇನು ನೋಡ್ತಾ ಇದ್ದೀರಲ್ಲ, ಅದಕ್ಕಿಂತಲೂ ತೆರೆಯ ಹಿಂದೆ ಏನು ನಡೀತಾ ಇದೆ ಅನ್ನೋದಕ್ಕೆ ಸಂಬಂಧಿಸಿದ್ದು. ಕೆಲವು ತಪ್ಪುಗಳನ್ನ ಆಗೇ ಆಗಿರುತ್ತಲ್ಲ, ಇಂಥ ದೊಡ್ಡ ಶೋ ನಡೆಸಬೇಕಿದ್ರೆ ತಪ್ಪುಗಳಾಗದೆ ಒಂದು ರೀತಿ ಸತ್ಯ ಹರಿಶ್ಚಂದ್ರರ ಹಾಗೆ ನಾವು ಈ ಕಾರ್ಯಕ್ರಮವನ್ನು ನಡೆಸ್ತೀವಿ ಅಂತ ಅವರು ಹೇಳಲಿಕ್ಕೆ ಆಗೋದಿಲ್ಲ. ಹಿಂದೆ ಕೂಡ ಹಲವಾರು ಎಡವಟ್ಟುಗಳಾಗಿದೆ, ನಿಮಗೆ ಗೊತ್ತಿದೆ. ಶೋ ಸ್ಥಗಿತಗೊಂಡಿರೋದು ಹಿಂದೆಯೂ ಆಗಿದೆ. ನಾವು ಆ ಡೀಟೇಲ್ಸ್ನ ಕೂಡ ನಿಮಗೆ ಕೊಡ್ತೀನಿ. ಆದರೆ ಈಗ ಆಗಿರೋದೇನಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಂತ ಒಂದಿದೆ, KSPCB ಅಂತ ಹೇಳ್ತಾರೆ. ಅದರ ಅಧ್ಯಕ್ಷರಾಗಿ ಕಾಂಗ್ರೆಸ್ನ ಶಾಸಕರು, ಮಳವಳ್ಳಿಯ ಶಾಸಕರು ನರೇಂದ್ರ ಸ್ವಾಮಿ ಅವರಿದ್ದಾರೆ. ಈ ಬಿಗ್ ಬಾಸ್ ಶೋ ನಡೆಸ್ತಾ ಇರೋದು ಯಾರು? ಜಾಲಿವುಡ್ ಸ್ಟುಡಿಯೋಸ್ ಅಂತ, Vel studios and entertainment private ಲಿಮಿಟೆಡ್ನ ಜಾಲಿವುಡ್ ಸ್ಟುಡಿಯೋಸ್ ಆ್ಯಂಡ್ ಅಡ್ವೆಂಚರ್ಸ್ ಅವ್ರದ್ದು ಮುಖ್ಯವಾದ ಜವಾಬ್ದಾರಿ. ಸೊ ಅವರಿಗೀಗ ಒಂದು ನೋಟಿಸ್ ಹೋಗಿದೆ. ಏನು ಸಿಂಪಲ್ ಆಗಿ ಸರಳವಾಗಿ ಹೇಳಬೇಕು ಅಂದರೆ, ಕೊಳಚೆ ನೀರನ್ನು ಸಂಸ್ಕರಣೆ ಮಾಡದೆ ಹಾಗೆ ಮೋರಿಗೆ ಬಿಡ್ತಾ ಇದ್ದೀರಾ ಅನ್ನೋದು ಒನ್ ಲೈನ್ ಸಾರಾಂಶ. ಹಾಗಂತೇಳಿ ಇಷ್ಟೇ ಅಲ್ಲ, ಅಲ್ಲಿ ಡೀಟೇಲ್ ಆಗಿದೆ ಏನೇನೆಲ್ಲ ಇವರು ಎಡವಟ್ಟುಗಳನ್ನ ಮಾಡ್ತಾ ಇದ್ದಾರೆ ಅಂತೇಳಿ. ಆ ನೋಟಿಸಲ್ಲಿ ಏನೇನಿದೆ ಅಂದರೆ, ಬಿಗ್ ಬಾಸ್ ಶೋದಲ್ಲಿ ಜಾಲಿವುಡ್ ಸ್ಟುಡಿಯೋಸ್ ಏನು ನಡೆಸ್ತಾ ಇದೆ, ಇದರಲ್ಲಿ ತ್ಯಾಜ್ಯ ನೀರನ್ನು ಸಂಸ್ಕರಣೆ ಮಾಡಿ ವಿಲೇವಾರಿ ಮಾಡ್ತಾ ಇಲ್ಲ, ತ್ಯಾಜ್ಯ ನೀರು ಸಂಸ್ಕರಣಾ ಘಟಕವನ್ನು ಸ್ಥಾಪನೆ ಮಾಡಿಲ್ಲ, ಮತ್ತು ಸ್ಟುಡಿಯೋ ನಡೆಸಲಿಕ್ಕೆ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಸೂಕ್ತ ಅನುಮತಿಯನ್ನು ಪಡೆದಿಲ್ಲ. ಸೊ ಇವೆಲ್ಲವೂ ಕೂಡ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಕಾಯ್ದೆ ವಾಟರ್ ಆಕ್ಟ್ 1974 ಹಾಗೂ ಪರಿಸರ ರಕ್ಷಣಾ ಕಾಯ್ದೆ ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ ಆಕ್ಟ್ 1986 ಅದನ್ನು ಉಲ್ಲಂಘಿಸ್ತಾ ಇವೆ. ಹೀಗಾಗಿ ನೀವು ಇದರ ಬಗ್ಗೆ ಉತ್ತರವನ್ನು ಕೊಡಬೇಕು ಮತ್ತು ಇದನ್ನು ಸರಿ ಮಾಡಲಿಕ್ಕೆ, ಪರಿಹಾರ ಮಾಡಲಿಕ್ಕೆ ಬೇಕಾದಂಥ ಕ್ರಮವನ್ನು ಕೈಗೊಳ್ಳಬೇಕು ಹಾಗೂ ತಕ್ಷಣ ಉತ್ತರಿಸಿ ಅಂಥೇಳಿ ಈಗ ನೋಟಿಸನ್ನು ಜಾರಿ ಮಾಡಿದ್ದಾರೆ. ಸಾಮಾನ್ಯವಾಗಿ ಏನಾಗುತ್ತೆ, ಒಂದು 15 ದಿನ ಟೈಮ್ ಕೊಟ್ಟು ನೋಡ್ತಾರೆ ಏನು ಮಾಡ್ತಾರೆ ಇವರು ಅಂತೇಳಿ. ಮತ್ತು ಇವ್ರು ಏನು ಮಾಡ್ತಾರೆ ಅವಾಗ ಬಿಗ್ ಬಾಸ್ ಅವರು ಡೈರೆಕ್ಟ್ ಕೋರ್ಟಿಗೆ ಹೋಗ್ತಾರೆ. ಈಗ ಹೇಗಾದರೂ ಸ್ಟೇ ಸಿಗುತ್ತಾ ಅಂತೇಳಿ ಅವ್ರು ನೋಡ್ತಾರೆ. ಮತ್ತು ಹಿಂದೆ ನೋಡಿ, ನಿಮಗೆ ನೆನಪಿರ್ಬೋದು, ಸೀಸನ್ 8 ಅನಿಸುತ್ತೆ, ಕೋವಿಡ್ ಕಾರಣಕ್ಕಾಗಿ ಸ್ಥಗಿತಗೊಂಡಿತ್ತು. ಸೊ ಇದು ತಾತ್ಕಾಲಿಕ ವಿಘ್ನ ಆಗುತ್ತೋ ಪರ್ಮನೆಂಟ್ ವಿಘ್ನ ಆಗುತ್ತೋ ಅದು ಕೋರ್ಟಿಗೆ ಹೋದ್ಮೇಲೆ ಮತ್ತು ಮಾಲಿನ್ಯ ನಿಯಂತ್ರಣ ಮಂಡಳಿ ಯಾವ ರೀತಿ ಆ್ಯಕ್ಷನ್ ತೆಗೆದುಕೊಳ್ಳುತ್ತೆ, ಇವ್ರು ಹೋಗಿ ಅವ್ರನ್ನ ಹ್ಯಾಕ್ ಕನ್ವಿನ್ಸ್ ಮಾಡ್ತಾರೆ, ಅದೆಲ್ಲವನ್ನು ಆಧರಿಸುತ್ತೆ. ಅದೆಲ್ಲವನ್ನು ಆಧರಿಸಿ ಮುಂದಿನ ತೀರ್ಮಾನಗಳಾಗುತ್ತೆ. ಕೋರ್ಟಿಗೆ ಹೋದರೆ ಸ್ಟೇ ಸಿಗ್ಬೋದಾ ಅಂತ ಅಂದರೆ, ಹಿಂದೆ ಕೈಗಾದಲ್ಲಿ ಇದೇ ರೀತಿ ತ್ಯಾಜ್ಯ ಸಂಸ್ಕರಣಾ ಘಟಕ ಮಾಡಿಲ್ಲ ಅಂದಾಗ ಅವರಿಲ್ಲ ನಾವು ರೆಡಿ ಮಾಡ್ತಾ ಇದ್ದೀವಿ ಅಂತ ಹೇಳಿ ಹೇಳಿ ತಡೆಯನ್ನು ಪಡ್ಕೊಂಡಿದ್ರು. ಸೊ ಇವರು ಕೂಡ ನಾವು ಮಾಡ್ತೀವಿ ಅಂತ ಹೇಳಿ ಹೇಳಿ ಏನಾದರೂ ತಡೆ ಪಡ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಬಹುದು. ಆಗಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಬಟ್ ಸದ್ಯಕ್ಕಂತೂ ಅವರೆದುರು ಒಂದು ವಿಘ್ನ ಬಂದು ನಿಂತಿದೆ. ಇದನ್ನು ಹೇಗೆ ಹ್ಯಾಂಡಲ್ ಮಾಡ್ತಾರೆ ಅನ್ನೋದ್ರ ಮೇಲೆ ಹೋಗುತ್ತೆ. ಮತ್ತು ತೆರೆ ಹಿಂದೆ ಭಾಳ ಆಟ ನಡೀತು ಬಿಡಿ, ಅದೆಲ್ಲ ಏನೇನಾಗುತ್ತೆ ಅಂತಲೇ ಅನ್ನೋದ್ರ ಮೇಲೆ ಆಧರಿಸಿ ಇವ್ರ ಶೋ ಸ್ಟಾಪ್ ಆಗುತ್ತೋ ಮುಂದುವರಿಯುತ್ತೋ ಅನ್ನೋದೆಲ್ಲ ತೀರ್ಮಾನ ಆಗುತ್ತೆ. ನೀವು ನೋಡ್ತಾ ಬಂದರೆ ಪ್ರತಿ ಸೀಸನ್ನಲ್ಲೂ ಒಂದಲ್ಲ ಒಂದು ಎಡವಟ್ಟು ಆಗ್ತಾನೆ ಬಂದಿದೆ. ಇಂಥ ಸೀಸನ್ನಲ್ಲಿ ನಿಮಗೆ ಎಡವಟ್ಟು ಆಗಿಲ್ಲ ಅಂತ ಇಲ್ಲ, ಬೇರೆ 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 ರೂಪದಲ್ಲಿ ಎಡವಟ್ಟುಗಳಾಗಿವೆ. ಈ ಬಾರಿ ಈ ರೂಪದಲ್ಲಿ ಈಗ ಸಮಸ್ಯೆ ಎದುರಾಗಿ ನಿಂತಿದೆ. ನೀವು ನೋಡೋದಾದರೆ ಸೀಸನ್ 8 ಅದು 2021ರಲ್ಲಿ ಕೋವಿಡ್ ಸಮಸ್ಯೆಯ ಕಾರಣಕ್ಕಾಗಿ ಸ್ಥಗಿತಗೊಂಡಿತ್ತು. ಸೊ ಅದೊಂದು ಭಾಳ ಇಂಪಾರ್ಟೆಂಟ್. ಮತ್ತು ಅದಕ್ಕೂ ಹಿಂದೆ ಸುದೀಪ್ ಕೆಲವು ಶೋಗಳನ್ನ ನಡೆಸ್ಕೊಡ್ಲಿಕ್ಕೆ ಬಂದಿರಲಿಲ್ಲ ಆರೋಗ್ಯದ ಕಾರಣಗಳನ್ನ ನೀಡಿ. ಸೊ ಈ ರೀತಿಯ ಕಾರಣಗಳೆಲ್ಲ ಆಗಿತ್ತು, ಈ ರೀತಿಯ ಘಟನೆಗಳೆಲ್ಲ ನಡೆದಿತ್ತು. ಅದು ನನ್ನ ಪ್ರಕಾರ ಸೀಸನ್ 5 2020ರಲ್ಲಿ ಸುದೀಪ್ ಬಂದಿರಲಿಲ್ಲ ಅನ್ನುವಂಥದ್ದು. ಸೊ ಈ ರೀತಿಯ ಘಟನೆಗಳೆಲ್ಲ ಆಗಿದೆ. ಸೊ ಈಗ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಒಂದು ಸಮಸ್ಯೆ ಎದುರಾಗಿ ಬಂದಿದೆ. ಇದನ್ನು ಹೇಗೆ ಹ್ಯಾಂಡಲ್ ಮಾಡ್ತಾರೆ ಅಂತ ನೋಡಬೇಕು. ಅಂತಿಮವಾಗಿ ಏಕ್ದಮ್ ಈಗ ಶೋ ಸ್ಟಾಪ್ ಮಾಡೇ ಬಿಡಿ ಅಂತ ಅವ್ರು ಹೇಳಿಲ್ಲ, ಟೈಮ್ ಕೊಟ್ಟಿದ್ದಾರೆ. ಅವ್ರು ಕೊಡುವ ಉತ್ತರ ಹಾಗೂ ತೆಗೆದುಕೊಳ್ಳುವ ಕ್ರಮ ಬಿಗ್ ಬಾಸ್ ಶೋ ಭವಿಷ್ಯವನ್ನು ತೀರ್ಮಾನ ಮಾಡುತ್ತೆ. ಬಿಗ್ ಬಾಸ್ ಶೋ ಹೋಗ್ತಿರೋ ಸ್ಟೈಲ್ ನೋಡಿದ್ರೆ ನಿಮಗೇನು ಅನಿಸುತ್ತೆ? ಬಿಗ್ ಬಾಸ್ ಶೋ ಮುಂದುವರಿಯೋದು ಒಳ್ಳೆಯದು ಅಂತೀರಾ ಅಥವಾ ಸ್ಥಗಿತ ಆಗದೆ ಒಳ್ಳೆಯದು ಅಂತೀರಾ? ಮತ್ತು ನಮ್ಮ ಪ್ರಕೃತಿಗೆ ಹಾನಿ ಮಾಡೋದಾದರೆ, ಪರಿಸರಕ್ಕೆ ಹಾನಿ ಮಾಡೋದಾದರೆ, ಪ್ರಕೃತಿಯೇ ಮುಖ್ಯ, ಎಲ್ಲರೂ ಬದುಕೋದು ಪ್ರಕೃತಿಯಿಂದ. ಸೊ ಅಂಥ ಪ್ರಕೃತಿಗೆ ಇದು ಹಾನಿ ಮಾಡುತ್ತೆ ಅನ್ನೋದಾದರೆ ಅಂತಹ ಶೋ ಬೇಕಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ PublicFirst ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.